Hi hello friends, welcome back to Sirikeshava Kasturi Kannada channel. ಇವತ್ತು ನಾನು ಕುಂಬಳಕಾಯಿಂದ ಪಲ್ಯನ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನಾನು ಒಂದು ಸಿಂಪಲ್ಲಾಗಿ ವೀಡಿಯೋ ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ. ಈಗ ಫಸ್ಟು ಕುಂಬಳಕಾಯಿನೆಲ್ಲ ನಾನು ಒಡೆದು ಅದನ್ನು ಎತ್ಕೊಂಡಿದ್ದೀನಿ, ಕಟ್ ಮಾಡ್ತಾಯಿದ್ದೀನಿ. ಅದನ್ನು ನಾವು ಚಾಕಲ್ಲಿ ಕಟ್ ಮಾಡಬಾರ್ದು ಅಂತ ಹೇಳಿ ಅದನ್ನು ನೆಲಕ್ಕೆ ಹೊಡಿಬೇಕಂತೆ. ಅದರಿಂದ ನಾನು ನೆಲದಲ್ಲಿ ಹೊಡೆದು ಆಮೇಲೆ ಸಣ್ಣಕ್ಕೆ ಹೆಚ್ಕೊಂಡೆ. ಸಣ್ಣಕ್ಕೆ ಹೆಚ್ಚಿ ಅದನ್ನು ತೊಳೆದಿಟ್ಟು ಆಮೇಲೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಕಡಲೆಬೇಳೆ ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ನಾನು ಒಗ್ಗರಣೆ ಹಾಕಿ ಅದಕ್ಕೆ ಸಣ್ಣಕ್ಕೆ ಹೆಚ್ಚಿರುವಂತಹ ಸ್ವಲ್ಪ ಫ್ರೈ ಮಾಡಿದೆ. ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು, ಬ್ರೌನ್ ಬರೋ ಹಾಗೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲ ಹಾಕಿದ ಮೇಲೆ ನಾನು ಕುಂಬಳಕಾಯಿನ ಹಾಕ್ಕೋತೀನಿ. ಇವಾಗ ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ಈಗ ಕುಂಬಳಕಾಯಿನ ಸಣ್ಣಕ್ಕೆ ಹೆಚ್ಚಿರುವಂತಹ ಕುಂಬಳಕಾಯಿನ ಹಾಕ್ತಾಯಿದ್ದೀನಿ. ನೀವೆಲ್ಲರೂ ಹೀಗೆ ಅಲ್ವಾ ಮಾಡೋದು ಅನ್ಬೋದು, ಆದರೆ ನಾನು ಸಿಂಪಲ್ಲಾಗಿ ಒಂದು ರೆಸಿಪಿ ಹೇಗಿರುತ್ತೆ ಕುಂಬಳಕಾಯಲ್ಲಿ ಹೀಗೆ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು ಅಂತ ನಾನು ಮಾಡಿದ್ದೀನಿ. ಹಾಗೆ ಇದು ಅಕ್ಕಿ ರೊಟ್ಟಿಗೆ, ಚಪಾತಿಗೆ ಚೆನ್ನಾಗಿರುತ್ತೆ. ಮತ್ತು ಇವಾಗ ಶೀತದ ಟೈಮಲ್ವ ಅಂತ ಜಾಸ್ತಿ ತಿನ್ನಲ್ಲ ಅಂತ ನಾನು ಸ್ವಲ್ಪನೇ ಮಾಡಿದೆ. ಸ್ವಲ್ಪ ಗಾಳಿ ಇದೆ ಅಲ್ವಾ, ಇವಾಗ ಶೀತ ಟೈಮ್ ಇರುತ್ತೆ, ಅದರಿಂದ ಇದು ಸ್ವಲ್ಪ ಶೀತ ಆಗುತ್ತೆ ಅಂತ ಎಲ್ಲರೂ ಕೆಲವೊಬ್ಬರು ತಿನ್ನಲ್ಲ, ಆದರೆ ತುಂಬ ಒಳ್ಳೆಯದು. ನೋಡಿ, ಈ ಕಡೆ ಟೀ ಮಾಡ್ತಾಯಿದ್ದೀನಿ. ಟೀ ಮಾಡ್ತಾ ಮಾಡ್ತಾನೆ ನಾನು ಕುಂಬಳಕಾಯಿ ಪಲ್ಯ ಕೂಡ ಮಾಡಿದೆ. ಇದು ರೊಟ್ಟಿಗೆ ಅಂತ ಅಂದ್ಬಿಟ್ಟು ನಾನು ಮಾಡಿದ್ದು. ಹಾಲು ಹಾಕಿದೆ. ಹಾಗೆ ಬೇಗ ಮಕ್ಕಳು ರೆಡಿ ಆಗ್ತಾರಲ್ವ ಸ್ಕೂಲಿಗೆ ಹೋಗೋದಕ್ಕೆ, ಅದಕ್ಕೆ ಟೀ ಮಾಡ್ತಾ ಮಾಡ್ತಾ ಕುಂಬಳಕಾಯಿ ಪಲ್ಯ ಮಾಡಿಟ್ಟು ಆಮೇಲೆ ನಾನು ಸ್ವಲ್ಪ ರೆಸ್ಟ್ ಮಾಡಿ ಟೀ ಕುಡಿತೀನಿ. ಇವಾಗ ಉಪ್ಪು ಹಾಕ್ತೀನಿ. ಎಲ್ಲ ಒಗ್ಗರಣೆಗೆ ಹಾಕಿ ಸ್ವಲ್ಪ ಹೊತ್ತು ನೀರಲ್ಲಿ ಅದು ಬೆಂದ ಮೇಲೆ ಸ್ವಲ್ಪ ಉಪ್ಪು ಹಾಕೋದು ರುಚಿಗೆ. ಸೊ ಇದು ಜಾಸ್ತಿ ಉಪ್ಪನ್ನು ಹಿಡಿಯಲ್ಲ, ಅದರಿಂದ ಸ್ವಲ್ಪ ಉಪ್ಪನ್ನು ಕಡಿಮೆನೇ ಹಾಕೋಬೇಕು. ಇದಕ್ಕೆ ಉಪ್ಪು ಹಾಕಿ ಆಮೇಲೆ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಇದಕ್ಕೆ ತುಂಬ ನೀರು ಕೂಡ ಹಾಕಬಾರ್ದು ಜಾಸ್ತಿ, ಸ್ವಲ್ಪ ನೀರು ಹಾಕಿದ್ರೇ ಸಾಕು. ಇದಕ್ಕೆ ಚೆನ್ನಾಗಿ ಬೇಯುತ್ತೆ. ಸ್ವಲ್ಪ ನೀರನ್ನ ಹಾಕಬೇಕು. ಒಂದು ಚಿಕ್ಕ ಒಂದು ಟೀ ಲೋಟದಲ್ಲಿ 1.5 ಲೋಟದಷ್ಟಾದರೆ ಸಾಕು, ಇದು ಬೇಯುತ್ತೆ. ಸ್ವಲ್ಪ ಬೆಂದ ಮೇಲೆ ಇವಾಗ ತುರಿದಿರೋಂಥ ಕಾಯಿನ ಹಾಕ್ತಾಯಿದ್ದೀನಿ. ಕಾಯಿ ತುರಿದಿರೋದು ಹಾಕಿದ್ರೆ ಸ್ವಲ್ಪ ಇನ್ನೊಂದು ಒಂದು ಎರಡು ಮೂರು 1 ನಿಮಿಷ 1-2 ನಿಮಿಷ ಇದೆ ಅನ್ನಂಗೆ ನೀವು ಕಾಯಿನ ಹಾಕ್ಕೊಂಡ್ರೆ ಚೆನ್ನಾಗಿ ಎಲ್ಲ ಪೂರ್ತಿ ಮಿಕ್ಸ್ ಮಾಡಿದಾಗ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಮಧ್ಯಾಹ್ನ ತನಕನೂ ಇಡ್ಬೋದು ಅಂತ. ನೀವು ಲಾಸ್ಟಲ್ಲಿ ಬೆಂದ ಮೇಲೆ ಕೂಡ ಹಾಕ್ಕೋಬೋದು ಕಾಯಿನ, ಚೆನ್ನಾಗಿರುತ್ತೆ. ಒಂದು ನಿಮಿಷ ಫಸ್ಟು ಹಾಕಿದ್ರೆ ಕಾಯಿ ಅದ್ರ ಜೊತೆ ಎಲ್ಲ ಪೂರ್ತಿ ನೀಟಾಗಿ ಹೊಂದ್ಕೊಂಡು ಚೆನ್ನಾಗಿರುತ್ತೆ ಅಂತ. ನೋಡಿ, ಪಲ್ಯ ಇವಾಗ ರೆಡಿಯಾಗಿದೆ. ನೋಡಿ ಹೇಗೆ ರೆಡಿಯಾಗಿದೆ ಅಂತ. ಸಿಂಪಲ್ಲಾಗಿ ಒಂದು 10 ನಿಮಿಷದಲ್ಲೇ ನೀವು ಕುಂಬಳಕಾಯಿ ಪಲ್ಯನ ರೆಡಿ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.